ನಾನು ಅನ್ನಪೂರ್ಣ ಸುಬ್ರಹ್ಮಣ್ಯ ಶಾಸ್ತ್ರಿ, ನಗರಬಸ್ತಿಕೇರಿ ನಿವಾಸಿ. ನಾನು 20 ವರ್ಷದಿಂದ BJPಲಿ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೆ. 4 ಸಲ ಪಂಚಾಯತ ಇದರಲ್ಲಿ ಆರಿಸಿದ್ದೇನೆ. ಮತ್ತು 2015ರಿಂದ 20ರವರೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಇನ್ನು ಮತ್ತು ಏನಂದರೆ ಈಗಾಗಲೇ 2024ರ Lokhsabha ಚುನಾವಣೆ ಬಂದಿದೆಯಲ್ಲ, ಅದಕ್ಕಾಗಿ ನಾವು ಈ ಸಲ ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಯಾಕೆಂತಂದರೆ ಈ ಒಂದು ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಮೋದಿಯೇ ಸೂಕ್ತ, ಇನ್ಯಾರೂ ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಾವು ಮತ್ತೊಮ್ಮೆ ಅವರನ್ನು ಪ್ರಧಾನಮಂತ್ರಿಯಾಗಿ ಮಾಡಲಿಕ್ಕೆ ನಾವೆಲ್ಲರೂ ಅವರ ಇದಕ್ಕೆ ಕೈ ಜೋಡಿಸಿ ಅವರನ್ನು ಆರಿಸಿ ಅಂತ ಹೇಳ್ತಾ ನಾನು ಕೇಳ್ತೇನೆ. ವಿಶ್ವೇಶ್ವರ Kageri ಒಳ್ಳೆಯ ವ್ಯಕ್ತಿ, ಪ್ರಾಮಾಣಿಕವಾದ ವ್ಯಕ್ತಿ ಮತ್ತು ಸದ್ಗುಣವಂತರು. ಯಾವುದೇ ಒಂದು ಅವರ ಮೇಲೆ ಯಾವುದೇ ಒಂದು ಅಪವಾದಗಳಿಲ್ಲಂಥ ವ್ಯಕ್ತಿ. ಹಾಗಾಗಿ ಅವರನ್ನು ಈ ಸಲ ಯಾಕೆ ಅಂತಂದರೆ ಅವರು ಎಷ್ಟೋ 4 ಎಷ್ಟೋ ಸಲ ಅವರು ಆರು ಸಲ MLA ಆಗಿ ಕೆಲಸ ಮಾಡಿದ್ದಾರೆ, ಸ್ಪೀಕರಾಗಿ ಕೆಲಸ ಮಾಡಿದ್ದಾರೆ, ಆಡಳಿತದ ಅನುಭವವಿದೆ. ಅದಕ್ಕಾಗಿ ನಾವು ಈ ಸಲ ಅವರನ್ನು Lokhsabha ಗೆ ಆರಿಸಿ ಕಳಿಸ್ಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ನಮ್ಮಲ್ಲಿ ನಾನು ಜನರ ಹತ್ರ ವಿನಂತಿ ಮಾಡ್ತಾ ಇದ್ದೇನೆ. ಹಾಗಾಗಿ ಅಂಜಲಿ ನಿಂಬಾಳ್ಕರ್ ಅವರು ಅವ್ರಿಗೆ ನಮಗೆ ಪರಿಚಯ ಇಲ್ಲದ ಜನ. ಹಾಗಾಗಿ ಅವರು UttaraKannada ದವರು ಅಲ್ಲ ಅಂತ ಹೇಳೋದನ್ನ ನನಗೆ ಅನ್ನಿಸ್ತಾ ಇದೆ. ಬೇರೆ ಒಂದು ಜಿಲ್ಲೆಯವರು, ಬೇರೆ ಒಂದು ನಾವು ರಾಜ್ಯದವರು ಅನ್ನಿಸ್ತಾ ಇದೆ ನನಗೆ. ಅವರು ಸರಿಯಾದ ಒಂದು ಇದಿಲ್ಲ. ನಿಜವಾಗಿ ಅವರು UttaraKannada ದವರಂತೂ ಅಲ್ಲ. ಹಾಗಾಗಿ ಇವತ್ತು ನಾವು ಪಕ್ಷವನ್ನೇ ಹೆಚ್ಚಾಗಿ ನೋಡಬೇಕು ಬಿಟ್ಟರೆ ವ್ಯಕ್ತಿಯನ್ನು ನೋಡಿದ್ರು ಕೂಡ ಭಾಳ ಒಂದು ಅಂಜಲಿ ನಿಂಬಾಳ್ಕರ್ ಅವ್ರ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೇನು ಸಾಧ್ಯ ಇಲ್ಲ. ಯಾಕೆಂತಂದರೆ ನಮಗೆ ಈಗ ಬೇಕಾಗೋದು ಲೋಕಸಭೆಯಲ್ಲಿ ಮೋದಿ ಸರ್ಕಾರನೇ ಬರಬೇಕು, ದೇಶವನ್ನು ಮುನ್ನಡೆಬೇಕು, ಜಗತ್ತಿನಲ್ಲಿ ವಿಶ್ವಗುರು ಆಗಬೇಕು ಅಂತ ಮೋದಿಯವರ ಒಂದು ಸಂದೇಶ ಇದೆಯಲ್ಲ, ಅದನ್ನು ಎಲ್ಲರೂ ಕೂಡಿ ನಾವು ಮಾಡಬೇಕು ಅಂತ ಹೇಳ್ತಾ ನಾನು ಕೇಳ್ತೇನೆ.